Kodagu Dhwani digital media, ಇದು ಕೊಡಗಿನ number one YouTube channel.
Guarantee ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದ ಕಾಳಿಮಾಡ ಪ್ರಶಾಂತ್. ಪೊನ್ನಂಪೇಟೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜರುಗಿದ ಸಭೆ. ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಪ್ರಗತಿಯ ಬಗ್ಗೆ ವಿವರ ಪಡೆದ ತಾಲೂಕು ಅಧ್ಯಕ್ಷರು. ಪೊನ್ನಂಪೇಟೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರುವ ಕಾಳಿಮಾಡ ಪ್ರಶಾಂತ್ ಗ್ಯಾರಂಟಿ ಯೋಜನೆಯ ಫಲ ಅರ್ಹರಿಗೆ ತಲುಪಿಸುವುದೇ ಸಮಿತಿಯ ಮೂಲ ಉದ್ದೇಶ ಎಂದ ಅಧ್ಯಕ್ಷರು. ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸುದೀರ್ಘ ಚರ್ಚೆ ನಡೆಸಿ ಹಲವು ನಿರ್ದೇಶನ ನೀಡಿದ ಕಾಳಿಮಾಡ ಪ್ರಶಾಂತ್. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರು ಸೇರಿದಂತೆ ಅಧಿಕಾರಿಗಳ ಪಾಲ್ಗೊಳ್ಳುವಿಕೆ.
ಒಂದು ಸಣ್ಣ ಐದು ಒಂದು ಎರಡು ಮೂರು ಬೈಟ್ಸ್ ಹೇಳ್ಬಿಟ್ಟು ಅವ್ರು ಇದು ಮಾಡಿ ನಾವು ಮಾಡ್ತೀವಿ ಸರ್, ಅಲ್ವಾ? ಅದು ನಾನಾಗಿ ಹೋಗಿ ಕೇಳಿದ್ದೆ.
ಹಂಗೆ ಕಳೆದ ಮೀಟಿಂಗ್ ಹಂಗೆ ಹೇಳಿದ್ವಿ,
ಹಾಂ,
ಹಾಂ, ಅದೇ ಹೇಳಿದ್ದು.
ನೀವು ರೆಡಿ ಮಾಡಿ ಅದೇ ವಾಯ್ಸ್ ರೆಕಾರ್ಡ್ ಕೊಟ್ಟರೆ
ಅಲ್ಲ, ಇವ ಯಾರೋ ಒಬ್ಬರು ಡೈರೆಕ್ಟರ್ ಅಂತ ಮೇಡಮ್ ಒಬ್ಬರು ಹೇಳ್ತಾರೆ ಈ ಥರ.
ಅದು ಬೇರೆ ಥರ ಸಂದೇಶ ಹೋಗ್ಬೋದು ಇಲ್ಲ ಅಂದರೆ.
ಈಗ ಮೇಡಮ್ ಅವರು ಸಿ ಡಿ ಪಿ ಅವರು ಹೇಳಿದರು, ಇಬ್ಬರು ಜೊತೆಯಲ್ಲಿ ಹೇಳಿದ್ರು, ಒಂದು ಪೆನ್ ಡ್ರೈವ್ ಮಾಡಿ ನಾವು ಇದು ಮಾಡ್ತೀವಿ ಅಂತ.
ಹಾಂ ಹಾಂ.
ಏನಿಲ್ಲ, ಏನಿದೆ ಗೃಹಲಕ್ಷ್ಮಿದು ಏನಿದೆ ಬೆನಿಫಿಟ್ಸ್ ಎಲ್ಲ ತಗೊಳ್ಳಿ ಅಂತ. ಯಾಕಂದರೆ ಬೆಳಿಗ್ಗೆ ಯಾವಾಗಲೂ ಸೋಮವಾರ ಯಾವಾಗಾದ್ರೂ ಸ್ಯಾಂಡಿ ಡೇಸ್ ಇರೋ ದಿವಸ ಒಂದು ಅನೌನ್ಸ್ಮೆಂಟ್ ಇದರಲ್ಲಿ ಮಾಡಿಕೊಟ್ರೆ ಪಿ ಡಿ ಅವರಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟು ಮಾಡೋದು ವ್ಯವಸ್ಥೆ ಮಾಡುವ.
ಸರ್, ನೀವು ಪೆನ್ ಡ್ರೈವ್ ಮಾಡಿ ಕೊಡಿ ಸರ್, ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಪ್ರಚಾರ ಮಾಡ್ತೀವಿ.
ನೋಡುವ ಅದನ್ನು ಏನು ಅಂತ.
ನೀವು ಸಿ ಡಿ ಪಿಗೆ ಹೇಳಿ, ಸಿ ಡಿ ಪಿ ಹೇಳಿಬಿಟ್ಟು ಮಾಡಿಸಿ.
ಸರ್,
ಅದು
ಅರ್ಜಿ ಅರ್ಜಿ
ವಿಚಾರ ಇದ್ರೆ ಹೇಳ್ಬೋದು.
ಇಲ್ಲ.
ಗ್ಯಾರಂಟಿ ಇದ್ರ ಬಗ್ಗೆನೇ ಅವರು ಏನು ಪ್ರಚಾರ ಮಾಡಬೇಕಾಗಿದೆ
ಅಲ್ಲ, ಇನ್ನೂ ಸಿಗದವರು ಸುಮಾರು ಉಂಟು ಸರ್.
ಹಾಂ
ಅವ್ರದನ್ನ ಕಾರ್ಡು ವೀಕ್ ಆಗ್ಬಿಟ್ಟು, ಇಲ್ಲ ಲ್ಯಾಪ್ಸ್ ಆಗ್ಬಿಟ್ಟು ಕಾರ್ಡು ಇನ್ನೊಂದು ಅದು ಹೇಳಿದ್ದೆ.
ಅದನ್ನ ಸರ್.
ಇದೆ ಇಂಥ ಯೋಜನೆಗಳು ನಡೀತಾ ಇದೆ ಈ ಸರ್ಕಾರದಲ್ಲಿ ಅಂತ ಹೇಳುವಂತ ಮಾತು ಒಂದು ಇದರಲ್ಲಿ ಬರಲಿ, ಆಗ ಎಲ್ಲ ಸೇರುವಾಗೆ ಬರ್ತದಲ್ವಾ?
ನೋಡುವ. ಅಲ್ಲ, ಈಗ ಅದು ನಮ್ಮ ಎಮ್ ಎಲ್ ಎ ಅವರು ಅದಕ್ಕೆ ಕರೆಕ್ಟಾಗಿ ಮಾಡಿ ಹೇಳ್ ಹೇಳ್ತಾರೆ, ಹೀಗೆ ಮಾಡುವ ಹೀಗೆ ಮಾಡ್ತಾರೆ ಅಂತ.
ಹಾ,
ನಾನು ಅದನ್ನು ಮಾತಾಡಿಬಿಟ್ಟು ಅದನ್ನು ಏನು ಅಂತೇಳಿ ನೆಕ್ಸ್ಟ್ ಇದು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೇಳಿ
ಮಾಧ್ಯಮದವ್ರದ್ದು ಒಂದು ಸಲಹೆ ಕೇಳ್ಕೊಂಡ್ರೆ ಯಾವ ರೀತಿ ಮಾಡ್ಬೋದು ಅಂತ ಹೇಳೋದು ಅವರಿಂದ ಕೇಳಿ ಇದು ಮಾಡ್ಕೊಳ್ಬೋದು ನಾವು ಸಲಹೆ.
ಒಂದು ಸಲಹೆ.
ಜಿ ಎಸ್ ಟಿ ಪೇಯರ್ಸ್ದು ಬಿಟ್ಟು ಆ, ಇದು ಮೆಂಬರ್ಸ್ ಎಲ್ಲ ಸ್ವಲ್ಪ ಗಮನವಿಟ್ಟು ಕೇಳಿ, ಯಾಕೆಂದ್ರೆ ಸ್ವಲ್ಪ ನಿಮ್ದು ಸಹಕಾರ ಬೇಕು.
ದಯವಿಟ್ಟು ಸದಸ್ಯರಲ್ಲಿ ಸ್ವಲ್ಪ ಸ್ವಲ್ಪ ಕರೆಕ್ಟಾಗಿ ಕೇಳ್ಕೊಳ್ಳಿ. ಇದು ಮೊನ್ನೆ ಮೊನ್ನೆ ವಾಟ್ಸಪ್ ಒಂದು ನಿಮಿಷ, ಮೊನ್ನೆ ವಾಟ್ಸಪ್ ಅಲ್ಲಿ ಫಸ್ಟ್ ಒಂದು ಸ್ವಲ್ಪ ಓದಿದೆ, ಏನೋ ಅರ್ಥ ಇಲ್ಲ.
ಇಂಡಿವಿಜುವಲ್ ನಾನು ಒಬ್ಳೇ ಮಾಡೋಕ್ಕಾಗೋದಿಲ್ಲ. ಆಗಿರೋದಿದೆ.
ನಾನು ಸ್ವಲ್ಪ ಟೈಮ್ ಆದಾಗ ಪೂರ್ತಿ ಓದಿ ನೋಡಿದೆ, ಅದು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಎಲ್ಲ ಹೇಳಿದ್ರು, ಆಗಲೇ ಡಿಸ್ಕಷನ್ ಮಾಡಿದ್ರು. ಇವಾಗ ಹೇಳ್ತಾರೆ ಮಾಹಿತಿ ಹೇಳೋದನ್ನು ಕರೆಕ್ಟಾಗಿ ಇಟ್ಕೊಂಡು.
ಅದೇ ಇರೋ ಲಿಸ್ಟಲ್ಲಿ ಸರ್ ನಮಗೆ ಅಡ್ರೆಸ್ ಇಲ್ಲ. ಆ, ಹಾಗಾಗಿ ವೆರಿ ಫ್ಯೂ ಮೆಂಬರ್ಸ್ಗೆ ಅಡ್ರೆಸ್ ಇರೋದ್ರಿಂದ ನಾನು ಅದನ್ನ ಕಟ್ ಮಾಡಿ ಜಸ್ಟ್ ಬೆನಿಫಿಷರಿ ಫೋನ್ ನಂಬರ್ ಇರೋ ಥರ ಹಾಕೊಂಡಿದ್ದೀನಿ. ಯೂಶಲ್ ಆಗಿ ಮೆಂಬರ್ಸ್ಗಳಿಗೆ ಆಯಾ ವ್ಯಾಪ್ತಿಯ ಏನು ಫಲಾನುಭವಿಗಳಿದ್ದಾರೆ ಅವ್ರದ್ದು ಅರಿವಿಕೆ ಇರುತ್ತೆ. ಹಾಗಾಗಿ ರೇಷನ್ ಕಾರ್ಡ್ ನಂಬರ್ ಇವಾಗ ಬರ್ದೇ ಇರೋರು ಡೆಫಿನೆಟ್ ಆಗಿ ನಿಮ್ಮ ಹತ್ರನೂ ಬಂದಿರ್ತಾರಲ್ಲ ಸರ್.
ಅಲ್ಲ ಮೇಡಮ್, ಅದು ಪ್ಲೇಸ್ ವೈಸ್ ಕೊಟ್ಟಿಲ್ವಾ?
ಪ್ಲೇಸ್ ವೈಸ್ ಕೊಟ್ಟಿದ್ದಾರೆ,
ಪ್ಲೇಸ್ ವೈಸ್.
ತಾಲೂಕು ಮಾತ್ರ ಕೊಟ್ಟಿದ್ದಾರೆ ಸರ್.
ತಾಲೂಕು ವೈಸ್ ವೈಸ್.
ಎರಡು ಲಾಗಿನ್ಸ್ ಕೊಟ್ಟಿದ್ದಾರೆ ನಮಗೆ, ವಿರಾಜ್ಪೇಟ್ಗೊಂದು, ಪೊನ್ನಂಪೇಟ್ಗೊಂದು.
ಹಾಂ,
ಲಾಗಿನ್ಸಲ್ಲಿ ತುಂಬ ಕೆಲವು ಜನಕ್ಕೆ, ಒಂದು ಐದರಿಂದ ಹತ್ತು ಜನರಿಗೆ ಮಾತ್ರ ಅಡ್ರೆಸ್ ಅನ್ನೋದು ಇದೆ. ಅದು ಬಿಟ್ಟರೆ ಬೇರೆ ಯಾರಿಗೂ ಏನು ಯಾವ ಜಾಗ ಅಂತ ಐಡೆಂಟಿಫೈ ಮಾಡೋದಕ್ಕೆ ಏನೂ ಇನ್ಫಾರ್ಮೇಷನ್ ಇಲ್ಲ ಸರ್.
ಅವರು ಯಾರು ಅಡ್ರೆಸ್ ಇದ್ದಾರೆ ಅವರಿಗೆ ಸ್ವಲ್ಪ ಒಂದು
ಮೇಡಮ್, ಆಯಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಅಂತ ಗೊತ್ತುಂಟಾ?
ಇಲ್ಲ ಸರ್, ಏನು ಇನ್ಫಾರ್ಮೇಷನ್ ಇಲ್ಲ.
ಅಲ್ಲ ಮೇಡಮ್, ಒಂದು ಡೈಲಿ ಒಂದು ಇಪ್ಪತ್ತೈದು ಜನಕ್ಕೆ ಫೋನ್ ಮಾಡ್ಬೋದಾ?
ಖಂಡಿತ ಮಾಡ್ಬೋದು ಸರ್.
ಅಷ್ಟು ಸಾಕು.
ಇವಾಗ ಒಬ್ರಿಗೆ ನೀವು ಹೇಳ್ದಂಗೆ
ಒಂದು ವಾರ ಟೈಮ್ ತಗೊಳ್ಳಿ. One week you take one week of time and ಒಂದು ವಾರ ಟೈಮ್ ಒಂದು ಇಪ್ಪತ್ತೈದು ಇಪ್ಪತ್ತು ಜನಕ್ಕೆ ಮಾಡಿ.
ಶೋರ್ ಸರ್, ಶೋರ್.
ಒಂದೇ ಒಂದೇ ಸತಿ ಮಾಡ್ಬಿಡ್ಬೇಕು.
ಇಲ್ಲ, ನಿನ್ನೆ ಈವ್ನಿಂಗ್ ನನಗೆ ಲಿಂಕ್ ಪ್ರೊವೈಡ್ ಮಾಡಿದ್ದು ಸರ್.
ಟೈಮ್ ಆದಾಗ ಬೆಳಿಗ್ಗೆ ಒಂದು ಐದು, ಸಾಯಂಕಾಲ ಒಂದು ಐದು, ಮಧ್ಯಾಹ್ನ ಒಂದು ಐದು.
ಹಾಗಾಗಿ ನನಗೆ ಇನ್ಫಾರ್ಮೇಷನ್ ಬಂದ ತಕ್ಷಣ ಇವಾಗ, ಯಾಕೆಂದರೆ ನಾನು ಲಾಸ್ಟ್ ಟೈಮ್ ವಿ ಸಿ ಆದ ತಕ್ಷಣ ನಾನು ಗ್ರೂಪಲ್ಲಿ ಶೇರ್ ಮಾಡಿದ್ದೆ, ಈ ಥರದೊಂದು ಇಶ್ಯೂಸ್ ಇದೆ, ಸೊ that ಬೆನಿಫಿಷರಿಗೂ ನಿಮ್ಮನ್ನು ಬಂದು ಕೇಳಬೇಕಾದ್ರೆ ನಾವು ಅವ್ರಿಗೆ ಆನ್ಸರ್ ಹೇಳೋ ಥರ ಇರಬೇಕು ಅಂತ.
ಈಗ ಇದು ಇದೀಗ ಕೆ ವೈ ಸಿ ಇದಾಗಿದೆ ಅಲ್ವಾ?
ಆ, ಇದು N P C I mapping ಅಂದರೆ ಅಕೌಂಟ್ ಬೇಸ್ಡ್ ಏನು ಇಶ್ಯೂಸ್ ಇದೆ ಸರ್, ಅದಕ್ಕೆ ಸೊಲ್ಯೂಷನ್ ಏನಂದರೆ ಅವ್ರದ್ದು N P C I mapping ಆಗಿರೋ ಅಕೌಂಟ್ ನಂಬರ್ ವಿತ್ ಪಾಸ್ಬುಕ್ ತಂದರೆ ಅವ್ರದ್ದು ಆಧಾರ್ ಮತ್ತು ರೇಷನ್ ಕಾರ್ಡ್ ತರಬೇಕು ನಮ್ಮ ಆಫೀಸ್ಗೆ.
ಹಾಂ,
ಆಫೀಸಲ್ಲೇ ಇ ಕೆ ವೈ ಸಿ ಥರ ಮಾಡೋ ಥರ.
whether to find it out whether it is seeded or not, ಹಾಗೇನಾ?
ಇದರ ಆಗದೇ ಇರುವಂಥದ್ದು N P C I issue ಇದ್ದು ಕೆ ಟು ಅಲ್ಲಿ ಟ್ರಾನ್ಸಾಕ್ಷನ್ ಆಗದೇ ಇರುವಂಥ ಫಲಾನುಭವಿಗಳ ಲಿಸ್ಟ್.
ಒಂದ್ಸತಿನೂ ಆಗದೆ ಇರೋದಾ?
ಹೌದು ಸರ್, ಅಕೌಂಟ್ ಟ್ರಾನ್ಸಾಕ್ಷನ್ ನಿಲ್ಲಾಗಿರುತ್ತೆ.
ನಡು ಇನ್ ಬಿಟ್ವೀನ್ ಆಗದೆ.
ಇವಾಗ ಅದು ನೀವು ಹೇಳ್ದಂಗೆ ಒಂದ್ಸತಿ ಬಂದು ಅವರು ಬೇರೆ ಯಾವುದಾದ್ರು ಅಕೌಂಟ್ ಓಪನ್ ಮಾಡಿ ಅದಕ್ಕೆ ಆಧಾರ್ ಸೀಡಿಂಗ್ ರಿಮೂವ್ ಮಾಡಿ ಬೇರೆ ಯಾವುದಕ್ಕೂ ಮಾಡದೇ ಇದ್ರೂ ಕೂಡ ಅವ್ರಿಗೂ ಇಶ್ಯೂಸ್ ಆಗುತ್ತೆ ಸರ್. ಇವಾಗ ಮೊನ್ನೆ ಲಾಸ್ಟ್ ವೀಕಲ್ಲಿ ಒಬ್ಬರು ಫಲಾನುಭವಿ ಬಂದಿದ್ರು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಅವರ ಮಿಸ್ಸಸ್ನ ಆಧಾರ್ ಜಾಯಿಂಟ್ ಅಕೌಂಟ್ಗೆ ಸೀಡಿಂಗ್ ಆಗಿತ್ತು. ತದನಂತರ ಅಕೌಂಟ್ ಮ್ಯಾ ಬ್ಯಾಂಕ್ದು ಮ್ಯಾನೇಜರ್ ಬಂದಾಗ ಈ ಥರ ಮಾಡೋದು ಫ್ರಾಡ್ ಆಗುತ್ತೆ ಅಂತ ಅಕೌಂಟ್ ಸೀಡಿಂಗ್ನ ರಿಮೂವ್ ಮಾಡಿದ್ದಾರೆ ಅಂತ ಹೇಳಿದ್ರು. ಆವಾಗ ಅವರ ವೈಫ್ದು ಆಧಾರ್ ಸೀಡಿಂಗ್ ಯಾವುದೇ ಅಕೌಂಟ್ಗೆ ಆಗಿರೋದಿಲ್ಲ, ಹಾಗಾಗಿ ಅವ್ರಿಗೆ ಸ್ಟಾಪ್ ಆಗಿದೆ. ರೆಗ್ಯುಲರ್ ಆಗಿ ಬರ್ತಾ ಇತ್ತು. ಆಧಾರ್ ಸೀಡಿಂಗ್ ರಿಮೂವ್ ಮಾಡಿರೋ ಕಾರಣದಿಂದಾಗಿ ಅವ್ರಿಗೆ ಆ ಅಕೌಂಟ್ಗೆ ಯೂಶಲ್ ಆಗಿ ಇದೊಂದು ಆ, ಇದೇ ಇತ್ತು ಸರ್. ಆಧಾರಲ್ಲಿ, ರೇಷನ್ ಕಾರ್ಡಲ್ಲಿ ಮತ್ತೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕರೆಕ್ಟಾಗಿ ಸೇಮ್ ಕ್ಯಾಪಿಟಲ್ ಲೆಟರ್ಸ್ ಇದೆ ಕ್ಯಾಪಿಟಲ್ ಲೆಟರ್ಸ್ ಇರಬೇಕು, ಸ್ಮಾಲ್ ಲೆಟರ್ಸ್ ಇದ್ರೆ small letters, name E K Y C ಮಾಡೋ ಥರ ಎಲ್ಲ ಕಡೆ ಒಂದೇ ಥರದ ಡೀಟೇಲ್ಸ್ ಇರಬೇಕು ಅಂತ. ಬಟ್ ಇದು ಕೆಲವೊಂದು ಎಕ್ಸೆಪ್ಷನ್ ಕೇಸಸ್ ಅನ್ಸುತ್ತೆ. ನನಗೂ ಇದು ಅವ್ರು ಹೇಳ್ದಾಗಲೇ ಗೊತ್ತಾಗಿದೆ.
ಈಗ ಅದು ಸಾಲ್ವ್ ಆಗ್ತದೆ ಇದರಲ್ಲಿ ಯಾವುದು ಈ ಈ ಸ್ಮಾಲ್ ಲೆಟರ್, ಬಿಗ್ ಲೆಟರ್ ಎಲ್ಲ ಇದ್ರೆ.
ಖಂಡಿತ ಸರ್. ಇ ಕೆ ವೈ ಸಿ ಅಂತ ಆಪ್ಷನ್ ಇತ್ತು ಮುಂಚೆ.
ಹಾ,
E K Y C option problem ಇದ್ದವ್ರಿಗೆ ಅವ್ರು ಯಾವ ಮಂತಿಂದ ಅಪ್ಲೈ ಮಾಡಿದ್ದಾರೆ ಕಂಪ್ಲೀಟ್ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿದೆ. ಸೊ ಇದು ಲಿಸ್ಟ್ ಸರ್. ನಾನು ಇಂಡಿವಿಜುವಲ್ ಬೇಕಿದ್ರೆ ನಾನು ಎಲ್ಲರಿಗೂ ಪ್ರೊವೈಡ್ ಮಾಡ್ತೀನಿ, ಆಫೀಸ್ ಹತ್ರ ಇದು ಮಾಡ್ತೀನಿ
ಮೇಡಮ್, ಇನ್ನೊಂದು ಮೇಡಮು,
ಒಂದು ಕೆಲಸ ಮಾಡಿ.
ಸರ್.
I T ರಿಟರ್ನ್ದು.
ಈಗ ನೀವು ಹೇಳ್ದಾಗೆ ಆದ್ರೆ ನೀವು ಹೇಳಿದಾಗೆ ಆದರೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳ ಬುಧವಾರ ದಿವಸ ನಮ್ಮ ಐದನೇ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿರುತ್ತೇವೆ. ಅದರಲ್ಲಿ ನಾವು ಮೊದಲನೇದಾಗಿ ಗೃಹಲಕ್ಷ್ಮಿಯ ಯೋಜನೆಯನ್ನು ಮೊದಲನೇದಾಗಿ ಕೈಗೆ ತೆಗೆದುಕೊಂಡು ಅದನ್ನು ಪರಿಶೀಲನೆ ಮಾಡಿದಾಗ ಇವಾಗ N N P C I ಮತ್ತು ಇ ಕೆ ವೈ ಸಿ ಮಾಡಲು ಬಾಕಿ ಉಳಿದಿರುವ ನೂರ ಐವತ್ತಾರು ಅಭ್ಯರ್ಥಿಗಳ ಲಿಸ್ಟ್ ಹೊಸದಾಗಿ ಬಂದಿದೆ. ಅವ್ರದ್ದೆಲ್ಲ ಎಲ್ಲ ಸಾರ್ಟ್ ಔಟ್ ಮಾಡಿ ಅದನ್ನು ಚಾಲನೆಗೆ ತರುವಂಥ ಒಂದು ಪ್ರಕ್ರಿಯೆಗೆ ಅಧಿಕಾರಿಗಳಿಗೆ ಮನದಟ್ಟು ಮಾಡಿದ್ದೇವೆ. ಅದನ್ನು ಅವರು ಅದನ್ನು ಮಾಡ್ತೀವಿ ಅಂತೇಳಿ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಬರ್ತಾ ಇಲ್ಲ ಅವರು ದಯವಿಟ್ಟು ಸಿ ಡಿ ಪಿ ಆಫೀಸಲ್ಲಿ ಹೋಗಿ ಯಾರು ಆ ಫಲಾನುಭವಿಗಳಿದ್ದಾರೆ ಅವರಲ್ಲಿ ಹೋಗಿ ಹೋಗಿ ಎನ್ಕ್ವೈರಿ ಮಾಡಿ ಅದನ್ನು ಆ ಹಣವನ್ನು ಹೊಂದಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಎರಡನೇದಾಗಿ ನಮ್ಮ ಇದು ಯಾವುದು ನಮ್ಮ ಇದು ಪಡಿತರ ಚೀಟಿ ಪಡಿ ಪಡಿತರ ಚೀಟಿ ಮತ್ತು ಅನ್ನಭಾಗ್ಯದ ಯೋಜನೆಗಳು, ಅದರಲ್ಲೂ ಅಷ್ಟೇ ತುಂಬ ಜನರದ್ದು ಸಮಸ್ಯೆಗಳಿದೆ. ಈ ಒ ಟಿ ಪಿ ಮಾಡಿರೋದು, ತಂಬು ಇಂಪ್ರೆಷನ್ ಕೊಟ್ಟೆ ಆಗಿರ್ಬೋದು ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಅದನ್ನು ಅದನ್ನು ಅವರು ಫುಡ್ ಇನ್ಸ್ಪೆಕ್ಟರ್ ಅವರು ಇದ್ದರು, ಅವರು ಅದನ್ನು ಬ ಸರಿಯಾಗಿ ನೋಡಿ ಅದನ್ನು ಏನಾದರೂ ನ್ಯೂನತೆಗಳಿದ್ದರೆ ಅದನ್ನು ಸರಿಪಡಿಸಿಕೊಳ್ಳುವಂಥ ಒಂದು ಭರವಸೆ ನೀಡಿ ಹೋಗಿದ್ದಾರೆ. ಮತ್ತು ಇನ್ನು ಎಂತ ಉಂಟು ಇದು ಎಂತ ಕಾರಣ ಇಶ್ರಾಮ್ ಇಶ್ರಾಮ್ ಕಾರ್ಡ್ ಅಂತ ಒಂದು ಮಾಡ್ತಾ ಇದ್ದಾರೆ. ಅದರ ಇದರಲ್ಲಿ ಅವರು ರೇಷನ್ ಕಾರ್ಡ್ ಮಾಡುವಂಥ, ಆಧಾರ್ ಕಾರ್ಡ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಸ್ವಲ್ಪ ಅಸ್ಸಾಮಿನಿಂದ ಬಂದಂಥ ಕಾರ್ಮಿಕರು ಅದನ್ನು ಹೊಂದಿಕೊಳ್ಳುವಂಥ ಒಂದು ಪ್ರಯತ್ನದಲ್ಲಿದ್ದಾರೆ. ಅದನ್ನು ನಾವು ಅವರಿಗೆ ಯಾರಿಗೆ ಫುಡ್ ಇನ್ಸ್ಪೆಕ್ಟರ್ ಅವರಿಗೆ ಇನ್ಸ್ಟ್ರಕ್ಷನ್ ಮಾಡಿದ್ದೀವಿ. ನೋಡಿಬಿಟ್ಟು ಯಾರು ಪೊನ್ನಂಪೇಟೆ ತಾಲೂಕಿನ ಯಾರು ನಿವಾಸಿಗಳಿದ್ದಾರೆ, ಪರ್ಮನೆಂಟ್ ನಿವಾಸಿಗಳು ಯಾರಿದ್ದಾರೆ ಅವರಿಗೆ ಮಾತ್ರ ಅದನ್ನು ಇಶ್ಯೂ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಅವರು ನೋಡಿ ಮಾಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಅವರು ನೋಡಿ ಅದರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಮೂರನೇದಾಗಿ ನಮ್ಮ ಇದು ಯಾವುದು ಕೆ ಪಿ ಟಿ ಇದು ಚೆಸ್ಕಾಮ್ ಚೆಸ್ಕಾಮ್ ಅವ್ರದ್ದು ವಿದ್ಯುತ್ ಶಕ್ತಿ ನಿಗಮ ಅವ್ರದ್ದು ನಿಗ ನಿಗಮದ ವಿಚಾರವಾಗಿ ನಮ್ಮ ಎ ಡಬ್ಲ್ಯೂ ಇ ಅವರು ಬಂದು ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅದು ಇವಾಗ ನಮ್ಮ ಘನತಾಯುತ ಮಾನಿಕ ಮಾನ್ಯ ಶಾಸಕರಾದಂಥ ಎ ಎಸ್ ಪೊನ್ನಣ್ಣವರ ಮುತುವರ್ಜಿಯಿಂದ ನಮ್ಮ ಪೊನ್ನಂಪೇಟೆ ತಾಲೂಕಿಗೆ ಇವಾಗ ಐವತ್ತಾರು ಐವತ್ತು ಐವತ್ತಾರು ಕು ಸಿಂಹಪಾಲು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ, ಅದನ್ನು ನೀಡಿರುತ್ತಾರೆ. ಅವರ ಶ್ರಮದಿಂದ ಹಣ ಇಲ್ಲಿಗೆ ಬಂದಿದೆ. ಈ ಕ ಕೊಡಗಿನ ಹಿಸ್ಟ್ರಿಯಲ್ಲಿ ಅಷ್ಟೊಂದು ದೊಡ್ಡ ಮೊತ್ತವನ್ನು ತರಲಿಕ್ಕೆ ಯಾರೂ ಇದುವರೆಗೆ ಪ್ರಯತ್ನ ಮಾಡಲಿಲ್ಲ. ಅವರಿಗೆ ಇದರ ಆದ್ದರಿಂದ ನಾವು ಐವತ್ತಾರು ಕೋಟಿ ನಮಗೆ ಪೊನ್ನಂಪೇಟೆ ತಾಲೂಕಿಗೆ ಇದೆ. ಮತ್ತು ಇನ್ನೊಂದು ಐವತ್ತು ಕೋಟಿ ರೂಪಾಯಿ ಎರಡು ಸಬ್ಸ್ಟೇಷನ್ ಮಾಡಿದ್ದಾರೆ, ಒಂದು ಹುದಿಕೇರಿ ಮತ್ತು ಇನ್ನೊಂದು ಬಾಳಲೆಯಲ್ಲಿ. ಅದನ್ನು ಎರಡನ್ನು ಅದಕ್ಕೆ ಒಂದು ಐವತ್ತು ಕೋಟಿ, ಆಲ್ಮೋಸ್ಟ್ ಒಂದು hundred hundred and six crores ಬಂದಿದೆ. ಅದು ಈವರೆಗೆ ಬೇರೆ ಯಾರೂ ಮಾಡದಂಥ ಒಂದು ದೊಡ್ಡ ಕಾರ್ಯವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಅವರಿಗೆ ಎಲ್ಲ ಪೊನ್ನಂಪೇಟೆ ತಾಲೂಕಿನ ಜನತೆಯ ಪರವಾಗಿಯೂ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ನನ್ನ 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 ಪರವಾಗಿಯೂ ಮತ್ತು ನಮ್ಮ ಸಮಿತಿಯ ಪರವಾಗಿ ದೊಡ್ಡ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮತ್ತು ಇನ್ನು ಮೂರನೇದಾಗಿ ನಮ್ಮ ಯುವ ನಿಧಿಯವರು, ಅವ್ರದ್ದು ನೋಡಿದ್ದೀವಿ. ಅದು ಆಲ್ಮೋಸ್ಟ್ ಒಂದು ಒಂದು ಕಳೆದ ಕಳೆದ ಇದರಲ್ಲಿ ತಿಂಗಳಲ್ಲಿ ಅದು ನಾನ್ನೂರ ಹತ್ತೊಂಬತ್ತಕ್ಕೆ ಹೋಗಿದೆ. ಅದರಿಂದ ಸ್ವಲ್ಪ ಇನ್ನೊಂದು ಐವತ್ತು ಅರುವತ್ತು ಜನ ಹುಡು ಎಂಪ್ಲಾಯ್ I mean graduates ಬಂದು ಎನ್ರೋಲ್ ಆಗಿ ಯುವ ನಿಧಿಯ ಏನು ಬೆನಿಫಿಷರಿ ಮೂರು ಸಾವಿರ ರೂಪಾಯಿ ಪದವೀಧರರಿಗೆ ಹಾಗೂ ಸ್ನಾತಕೋತ್ತರ ಪದವೀಧರರಿದ್ದರೆ ಅವರಿಗೆ ಸಿಗ್ತದೆ. ಮತ್ತು ಇವರು ಡಿಪ್ಲೊಮೊ ಹೋಲ್ಡರ್ಸಿಗೆ ಒಂದು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಅದನ್ನು ಹೊಂದಿಕೊಳ್ತಾ ಇದ್ದಾರೆ. ಸೊ ಅವ್ರದ್ದು ಅಚೀವ್ಮೆಂಟ್ ಆಗಿದೆ. ಕಳೆದ ತಿಂಗಳಿಗೂ ಈ ತಿಂಗಳಿಗೂ ಒಂದು ಐವತ್ತು ಅರುವತ್ತು ಜನ ಹೊಸದಾಗಿ ಸೇರಿದ್ದಾರೆ, ಅದ್ರ ಬಗ್ಗೆ ಹೇಳಿದರು. ಮತ್ತು ಇನ್ನು ನಮ್ಮ K S R T C ಅವರು, K S R T C ಅವ್ರದ್ದು ಏನು ಸಮಸ್ಯೆ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಹೊಸ ಹೊಸ ಸ್ವಲ್ಪ ಹೊಸ ರೂಟ್ಸ್ ಎಲ್ಲ ಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ. ನಮ್ಮ ಸದಸ್ಯರುಗಳೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದನ್ನು ಅವರು ಡಿಪೋ ಮ್ಯಾನೇಜರಿಗೆ ತಲುಪಿಸುವಂಥ ವ್ಯವಸ್ಥೆ ಇದೆ. ಮತ್ತು ನಾವು ಅದನ್ನು ಜಿಲ್ಲಾ ಕಮಿಟಿಯಲ್ಲಿ ಜಿಲ್ಲಾ ಕಮಿಟಿಯ ಮೀಟಿಂಗ್ ಇರುವಾಗ ಅದನ್ನು ಅವರ ಗಣನೆಗೂ ತಂದು ಅದರ ಬಗ್ಗೆ ಪರಿಹಾರ ಕಂಡುಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡುವಂಥ ಇದು ಮಾಡ್ತೀವಿ.
ಸರ್, ಫುಡ್ ಕಿಟ್ ಮಿಸ್ಯೂಸ್ ಅಂತೇಳಿ
ಹಾಂ, ಅದೊಂದಿದೆ. ಮತ್ತು ಇನ್ನು ನಮ್ಮ ಇವರು ಯಾವುದು ಜೆ ಕೆ ಫುಡ್ ಕಿಟ್ ಬಗ್ಗೆ ನಮ್ಮ ಒಬ್ಬರು ಸದಸ್ಯರಾದಂಥ ಮುತ್ತಣ್ಣನವರು, ಕಮಿಟಿ ಸದಸ್ಯರಾದಂಥ ಮುತ್ತಣ್ಣನವರು ಅದನ್ನು ಖುದ್ದು ಹೋಗಿ ಪರಿಶೀಲನೆ ಮಾಡಿ, ಯಾವ ಸ್ಥಳ ಅದು,
ತಿತಿಮತಿ.
ಎಡ ತಿತಿಮತಿಯಲ್ಲಿ ಎಡೆತೊರೆ ಅಂತೇಳೋ ಒಂದು ಅಂಗನವಾಡಿ ಕೇಂದ್ರದ ಇದನ್ನು ಅಲ್ಲಿ ಅವರು ಖುದ್ದಾಗಿ ಹೋಗಿ ಅದನ್ನು ಅಲ್ಲಿ ಪರಿಶೀಲನೆ ಮಾಡಿ ಅವರು ವಿಡಿಯೋ ಮಾಡಿ ತಂದು ಮೀಟಿಂಗಲ್ಲಿ ತೋರಿಸಿದರು. ಆಮೇಲೆ ನಾವು ಅವ್ರನ್ನ ಸಂಬಂಧಪಟ್ಟ ಅಧಿಕಾರಿಗಳ ವಿಚಾರ ಹೇಳುವಾಗ ಅವ್ರನ್ನ ಕ್ರಮ ಕೈಗೊಳ್ಳುವಂಥ ಒಂದು ಅದು ಏನಂತ ಅಂತ ಹೇಳಿದ್ರೆ, ಒಂದು ಮೊಟ್ಟೆ ಬಂದರೆ ಒಂದು ಕ್ರೇಟಲ್ಲಿ ಎರಡು ಮೊಟ್ಟೆ ಕಮ್ಮಿ ಇರುತ್ತೆ. ಮತ್ತು ಅದೊಂದು ಕಿಟ್ ಬ್ಯಾಗ್ ಬರುತ್ತೆ, ಅದು ಸೀಲ್ಡಾಗಿ ಬರುತ್ತೆ. ಇಲ್ಲಿ ಅಂಗನವಾಡಿಯಲ್ಲಿ ಅದು ಓಪನ್ ಮಾಡಿ ಆಮೇಲೆ ಅದಕ್ಕೆ ಹಗ್ಗ ಕಟ್ಟಿ ಕೊಡ್ತಾ ಇದ್ದಾರೆ. ಅದೇನು ಅದನ್ನು ಮಿಸ್ಆಪ್ರೇಷನ್ ಮಾಡಿ ಕೊಡ್ತಾ ಇದ್ದಾರೋ ಇನ್ನು ಯಾಕೆ ಮಾಡ್ತಾ ಇದ್ದಾರೋ ಅದು ಗೊತ್ತಾಗ್ತಾ ಇಲ್ಲ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ದೀವಿ, ಅವ್ರು ನೋಟಿಸ್ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದು ಏನು ಕ್ರಮ ಕೈಗೊಳ್ತಾರೆ ಅಂತ ನೋಡಿ ಆಮೇಲೆ ಅದನ್ನು ಮುಂದಿನ ಮೀಟಿಂಗಲ್ಲಿ ಮತ್ತೆ ಅದನ್ನು ತೆಗೆದುಕೊಳ್ಳುವಂಥ ವಿಚಾರವನ್ನು ಮಾಡ್ತೀವಿ. ಮತ್ತೆ ನಮ್ಮದು ಇದು ಇದನ್ನು ಎಲ್ಲರಿಗೂ ನೋಂದಣಿ ಮಾಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದೇನಂತ ಹೇಳಿದರೆ, ಇವಾಗ ಹೊಸದಾಗಿ ಗ್ರ್ಯಾಜುಯೇಟ್ಸ್ ಯಾರು ಬರ್ತಾ ಇದ್ದಾರೆ ಅವರಿಗೆ, ಅದರಿಂದ ಪೊನ್ನಂಪೇಟೆ ತಾಲೂಕಿನಲ್ಲಿ ಆರು ಗ್ರ್ಯಾಜುಯೇಟ್ ಕಾಲೇಜಸ್ ಇದೆ. ಅದು ಅಂದರೆ ಕಾವೇರಿ ಕಾಲೇಜ್ ಒಂದು, ಮತ್ತು C I T college, engineering college, ಮತ್ತು ಇಲ್ಲಿ ನಮ್ಮ ಸರ್ವ ಸಾಯಿ ಶಂಕರ್ ಒಂದು, ಮತ್ತು ಫಾರೆಸ್ಟ್ ಕಾಲೇಜ್, ಮತ್ತು ಇನ್ನೊಂದು ಡಿಪ್ಲೊಮೊ ಇದೆ ನಮ್ಮದು ಕಾವೇರಿ ಪಾಲಿಟೆಕ್ನಿಕ್. ಇವರಲ್ಲಿ ಈಗ ಈಗ ಆಲ್ಮೋಸ್ಟ್ ಎಲ್ಲೆಲ್ಲಿಗೂ ಇದನ್ನು ಇದರ ಸಂದೇಶವನ್ನು ಕಳಿಸ್ತಾ ಇದ್ವಿ. ಇವಾಗ ನಾವು ಫಾರೆಸ್ಟ್ ಕಾಲೇಜಿಗೆ ಇಲ್ಲಿ ಹೋಗಿ ಇದನ್ನು ಅವರಿಗೆ ತಿಳಿಸಿ ಇದರ ಬಗ್ಗೆ ಇದರ ಅನಾವರಣ ಮಾಡಿ ಬರ್ತಾ ಇದ್ದೀವಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.